ಸ್ವಾಗತ. ಇಂದು ನಾವು ಜನ್ನನ ಬಗ್ಗೆ ಮಾತಾಡೋಣ. hoysala ರ ಕಾಲದ ಕನ್ನಡ ಸಾಹಿತ್ಯದಲ್ಲಿ ಒಂದು ದೊಡ್ಡ ಹೆಸರಲ್ವಾ?
ಹೌದು, ಖಂಡಿತ. ಜನ್ನ ಅಂದ್ರೆ ಒಂದು ಪ್ರಮುಖ ಹೆಸರು.
ಅವರ ಕಾಲ ಅಂದ್ರೆ ಸುಮಾರು 12ನೇ ಶತಮಾನದ ಕೊನೆ ಭಾಗದಿಂದ 13ನೇ ಶತಮಾನದ ಮಧ್ಯದವರೆಗೆ ಅನ್ಸುತ್ತೆ. ಹಳೇಬೀಡು ಕಡೆಯವರು.
ಸರಿ, ಹಳೇಬೀಡು hoysala ರ ರಾಜಧಾನಿ.
ನಮ್ ಹತ್ರ ಇರೋ ಈ ಮಾಹಿತಿಯಿಂದ ಅವರ ಜೀವನ, ಕೃತಿಗಳು, ಆ ಕಾಲದಲ್ಲಿ ಅವರಿಗಿದ್ದ ಪ್ರಾಮುಖ್ಯತೆ ಇದೆಲ್ಲ ಸ್ವಲ್ಪ ಆಳವಾಗಿ ನೋಡೋಣ. ಮೊದಲಿಗೆ ಆ ಕವಿಚಕ್ರವರ್ತಿ ಅನ್ನೋ ಬಿರುದಿದೆಯಲ್ಲ,
ಹೌದು, ಕವಿಚಕ್ರವರ್ತಿ.
ಅದು ಕೇಳೋಕೆನೆ ಒಂಥರ ಗಂಭೀರವಾಗಿದೆ.
ಹೌದು, ಅದು ಸುಮ್ಮನೆ ಕೊಟ್ಟಿದ್ದಲ್ಲ. ಆ ಕಾಲದಲ್ಲಿ ಅತ್ಯುತ್ತಮ ಕವಿಗೆ ಸಿಗ್ತಾ ಇದ್ದ ಗೌರವ ಅದು. ಸಾಹಿತ್ಯ ರತ್ನಾಕರ, ಕವಿಕಲ್ಪಲತಾ ಮಂದಾರ, ಹೀಗೆ ಬೇರೆ ಬಿರುದುಗಳೂ ಇದ್ವು ಅಂತ ಗೊತ್ತಾಗುತ್ತೆ.
ಓ, ಹಾಗ್ಗುಣಿಯೋ.
ಅಂದ್ರೆ ಅವರ ಪ್ರತಿಭೆ, ಆ ಸ್ಥಾನದಲ್ಲಿದ್ದ ಅವರ ಸ್ಥಾನಮಾನ, ಅದಕ್ಕೆಲ್ಲ ಇದು ಸಾಕ್ಷಿ.
ಸರಿ, ಹಾಗಾದ್ರೆ ಅವರ ಕೃತಿಗಳ ಕಡೆ ಬರೋಣ. ಮುಖ್ಯವಾಗಿ yashodhara charite ಮತ್ತೆ anantnath puran.
ಹೌದು, ಇವೆರಡೂ ಅವರ ಪ್ರಮುಖ ಕೃತಿಗಳು.
ಇವು ಚಂಪು ಶೈಲಿಯಲ್ಲಿದಾವೆ ಅಲ್ವಾ? ಅಂದ್ರೆ ಗದ್ಯ ಪದ್ಯ ಎರಡು ಸೇರಿರುತ್ತೆ.
ಹೌದು ಹೌದು, ಚಂಪು ಅಂದ್ರೆ ಅದೇ ಗದ್ಯ ಮತ್ತು ಪದ್ಯಗಳ ಮಿಶ್ರಣ. ಇದು ಆ ಕಾಲದಲ್ಲಿ ಜನಪ್ರಿಯ ಶೈಲಿ. ಕತೆ ಹೇಳೋಕ್ಕೂ ಚೆನ್ನಾಗಿರುತ್ತೆ, ಕಾವ್ಯದ ಸೌಂದರ್ಯನೂ ಇರುತ್ತೆ. ಆದ್ರೆ ಇಲ್ಲಿ ಒಂದು ಮುಖ್ಯವಾದ ವಿಷಯ ಇದೆ. ಜನ್ನ ಬರೀ ಕವಿಯಾಗಿರಲಿಲ್ಲ.
ಹೌದಾ? ಮತ್ತೆ?
ಅವರು hoysala ರಾಜ ವೀರಬಲ್ಲಾಳನ ಆಸ್ಥಾನ ಕವಿಯಾಗಿದ್ರು ಮೊದಲು. ಆಮೇಲೆ ಆತನ ಮಗ ವೀರ ನರಸಿಂಹನ ಕಾಲದಲ್ಲಿ ಕವಿ ಮಾತ್ರ ಅಲ್ಲ, ಮಂತ್ರಿ ಮತ್ತೆ ದಂಡಾಧೀಶ ಕೂಡ ಆಗಿದ್ರು.
ಓಹೋ, ಕವಿ, ಮಂತ್ರಿ, ದಂಡಾಧೀಶ, ಮೂರು ಜವಾಬ್ದಾರಿಗಳು. ಇದು ನಿಜಕ್ಕೂ ಆಶ್ಚರ್ಯ.
ಹೌದು, ಬಹುಮುಖ ಪ್ರತಿಭೆ. ಅದಕ್ಕೆ ನೋಡಿ, ಯಶೋಧರ ಚರಿತೆಯನ್ನ ವೀರಬಲ್ಲಾಳನ ಕಾಲದಲ್ಲಿ ಬರೆದಿದ್ದು, ಆಮೇಲೆ anantnath puranವನ್ನ ವೀರ ನರಸಿಂಹನ ಕಾಲದಲ್ಲಿ, ಅಂದ್ರೆ ಮಂತ್ರಿ ದಂಡಾಧೀಶ ಆಗಿದ್ದಾಗ ಬರೆದಿದ್ದಾರೆ.
ಓ, ಹಾಗಾದ್ರೆ ಅವರ ರಾಜಕೀಯ ಜೀವನಕ್ಕೂ ಸಾಹಿತ್ಯ ರಚನೆಗೂ ನೇರ ಸಂಬಂಧ ಇತ್ತು.
ಖಂಡಿತವಾಗಿಯೂ ಅವರ ಆಡಳಿತದ ಅನುಭವಗಳು ಅವು ಅವರ ಬರವಣಿಗೆ ಮೇಲೆ ಹೇಗೆ ಪ್ರಭಾವ ಬೀರಿದ್ದು ಅನ್ನೋದು ಯೋಚಿಸಬೇಕಾದ ವಿಷಯ.
ಹೌದು, ಖಂಡಿತ. ಅಷ್ಟು ಜವಾಬ್ದಾರಿಗಳ ಮಧ್ಯೆ ಹೀಗೆ ಕೃತಿ ರಚನೆ ಮಾಡೋದು ಅಂದ್ರೆ ಅಸಾಧಾರಣ ಪ್ರತಿಭೆ ಇರಬೇಕು. ಸರಿ, ಅವರ ವೈಯಕ್ತಿಕ ಜೀವನದ ಬಗ್ಗೆ ಸ್ವಲ್ಪ ನೋಡೋಣ. ಕುಟುಂಬದ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಇದೆ. ತಂದೆ ಸೋಮಭಾನ ಶಂಕರ, ತಾಯಿ ಗಂಗಾದೇವಿ, ಪತ್ನಿ ಲಕುಮಾದೇವಿ ಅಂತ ಹೆಸರುಗಳು ಸಿಗುತ್ತೆ.
ಇದಕ್ಕಿಂತ ಇಂಟ್ರೆಸ್ಟಿಂಗ್ ಅಂದ್ರೆ ಅವರ ಸಂಬಂಧಿಕರು ಕೂಡ ಸಾಹಿತ್ಯ ಲೋಕದಲ್ಲಿ ದೊಡ್ಡ ಹೆಸರುಗಳಾಗಿದ್ರು ಅಂತಾರಲ್ಲ.
ಹೌದು, ಅದೇ ಸ್ವಾರಸ್ಯಕರವಾದ ಅಂಶ. ಸೂಕ್ತಿ ಸುಧಾರಣವ ಬರೆದ ಮಲ್ಲಿಕಾರ್ಜುನ ಇದಾರಲ್ವಾ, ಅವರು ಜನ್ನನ ಭಾವ ಅಂತೆ.
ಹೌದು. ಓ.
ಅಷ್ಟೇ ಅಲ್ಲ, ಕನ್ನಡದ ಬಹಳ ಮುಖ್ಯವಾದ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣ, ಅದನ್ನ ಬರೆದ ಕೇಶಿರಾಜ, ಅವರು ಜನ್ನನ ಸೋದರಳಿಯ.
ಕೇಶಿರಾಜ, ಹೌದು. ಅದ್ಭುತ. ಅಂದ್ರೆ ಇಡೀ ಕುಟುಂಬ ಅಥವಾ ಬಳಗದಲ್ಲೇ ಸಾಹಿತ್ಯ, ಜ್ಞಾನ ಪರಂಪರೆ ಹರಿದು ಬಂದಿದೆ.
ಹೌದು, ಆ ಕಾಲದ ಸಾಹಿತ್ಯಿಕ ವಾತಾವರಣ ಹೇಗಿತ್ತು, ಆ ಬಾಂಧವ್ಯಗಳು ಹೇಗಿದ್ವು ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ. ಜನ್ನ ಕೇಶಿರಾಜನ ಮೇಲೆ ಏನಾದರೂ ನೇರ ಪ್ರಭಾವ ಬೀರಿದ್ರಾ ಇಲ್ವಾ ಅಂತ ಸ್ಪಷ್ಟವಾಗಿ ಹೇಳೋಕೆ ಆಧಾರಗಳಿಲ್ಲ. ಆದರೂ
ಆದ್ರೂ ಈ ನಿಕಟ ಸಂಪರ್ಕ ಇದ್ದಾಗ ಪ್ರಭಾವ ಇದ್ದೇ ಇರುತ್ತೆ ಅಲ್ವಾ?
ಖಂಡಿತ ಪರಸ್ಪರ ಪ್ರಭಾವ ಇದ್ದೇ ಇರುತ್ತೆ. ಇವರ ಗುರುಗಳು ಗಂಡವಿಮುಕ್ತ ರಾಮಚಂದ್ರ ಮುನಿಗಳು ಅಂತಾನೂ ಗೊತ್ತಾಗುತ್ತೆ.
ಸರಿ.
ಅವರು ಕೇವಲ ಕವಿ, ಆಡಳಿತಗಾರ ಅಷ್ಟೇ ಅಲ್ಲ, ಧರ್ಮನಿಷ್ಠರೂ ಆಗಿದ್ರು ಅಂತ ಕೇಳಿದ್ದೆ.
ಹೌದು.
ನಿಷ್ಠಾವಂತ ಜೈನರಾಗಿದ್ರು. ಅವರ ಧಾರ್ಮಿಕ ಕೊಡುಗೆಗಳೂ ಇವೆ.
ಹಾಗಾ? ಏನೇನು?
ಕಿಲು ಕಿಲು ದುರ್ಗ ಅಂತ ಒಂದು ಜಾಗದಲ್ಲಿ ಅನಂತನಾಥ ಬಸದಿಯನ್ನು ಕಟ್ಟಿಸಿದ್ದಾರೆ. ಮತ್ತೆ ಹಳೆಬೀಡಿನ ವಿಜಯ ಪಾರ್ಶ್ವ ಜಿನೇಶ್ವರ ಬಸದಿ ಇದೆಯಲ್ಲ, ಅದರ ದ್ವಾರವನ್ನ ಇವರೇ ನಿರ್ಮಾಣ ಮಾಡಿಸಿದ್ದು ಅಂತ ಹೇಳ್ತಾರೆ.
ಓ.
ಆಮೇಲೆ ಅವರು ಬರ್ತ ಅನಂತನಾಥ ಪುರಾಣವೇ ಒಂದು ದೊಡ್ಡ ಧಾರ್ಮಿಕ ಕೊಡುಗೆ ಅಲ್ವಾ?
ಹೌದು.
ಜೈನ ತತ್ವಗಾನ ಪ್ರಚಾರ ಮಾಡಿದಾಗೆ.
ಹೌದು ಹೌದು.
ಅವರ ಸಾಮಾಜಿಕ ಧಾರ್ಮಿಕ ಬದ್ಧತೆಯು ಕಾಣಿಸ್ತೆ ಇದರಲ್ಲಿ.
ಸರಿ, ಕೊನೆಯದಾಗಿ ಜನ್ನ ಅನ್ನೋ ಹೆಸರು, ಅದು ಹೇಗೆ ಬಂತು?
ಜನ್ನ ಅನ್ನೋದು ಜನಾರ್ದನ ಅನ್ನೋ ಹೆಸರಿನ ಚಿಕ್ಕ ರೂಪ ಇರಬಹುದು ಅಂತ ಒಂದು ಊಹೆ ಇದೆ.
ಓ.
ಆಮೇಲೆ ಸಂದರ್ಭಕ್ಕೆ ತಕ್ಕಾಗೆ ಜನ್ನಿಗ, ಜನ್ನಯ್ಯ, ಜಾನಕಿ, ಜನ್ನಮರಸ ಹೀಗೆ ಬೇರೆ ಬೇರೆ ರೀತಿಲೂ ಕರೀತಿದ್ರು ಅಂತ ಮಾಹಿತಿ ಇದೆ.
ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ನಾವು ಜನ್ನನ ಬಗ್ಗೆ ಏನು ತಿಳ್ಕೊಂಡ್ವಿ? 12, 13ನೇ ಶತಮಾನದ ಪ್ರಮುಖ ಕವಿ, ಚಂಪು ಕವಿ.
ಹೌದು, yashodhara charite, anantnath puran ಬರೆದವರು, hoysala ಆಸ್ಥಾನದಲ್ಲಿ ಕವಿ, ಮಂತ್ರಿ, ದಂಡಾಧೀಶನಾಗಿದ್ದ ಬಹುಮುಖ ಪ್ರತಿಭೆ. ಅದಕ್ಕಿಂತ ಮುಖ್ಯವಾಗಿ ಅವರ ಸಾಹಿತ್ಯ, ರಾಜಕೀಯ, ಧಾರ್ಮಿಕ ಜೀವನ ಇವೆಲ್ಲ ಬೇರೆ ಬೇರೆಯಲ್ಲ, ಒಂದಕ್ಕೊಂದು ಹೆಣೆದುಕೊಂಡಿದ್ವು. ಅವರನ್ನ ಅರ್ಥ ಮಾಡ್ಕೊಂಡ್ರೆ ಹೊಯ್ಸಳರ ಕಾಲದ ಕರ್ನಾಟಕದ ಆ ಒಂದು ಸಾಂಸ್ಕೃತಿಕ ಶ್ರೀಮಂತಿಕೆ, ಬೌದ್ಧಿಕ ವಾತಾವರಣ ಅದೆಲ್ಲದರ ಒಂದು ಝಲಕ್ ಸಿಗುತ್ತೆ.
ಆಮೇಲೆ ಕೇಶಿರಾಜ ಮಲ್ಲಿಕಾರ್ಜುನ ಜೊತೆಗಿನ ಸಂಬಂಧ ಅಂದಿನ ಸಾಹಿತ್ಯ ಪರಂಪರೆ ಎಷ್ಟು ಆಳವಾಗಿತ್ತು, ನಿರಂತರವಾಗಿತ್ತು ಅನ್ನೋದನ್ನ ತೋರಿಸುತ್ತೆ.
ಹೌದು, ಅವರೊಬ್ಬ ವ್ಯಕ್ತಿ ಮಾತ್ರ ಅಲ್ಲ, ಒಂದು ಯುಗದ ಪ್ರತಿಬಿಂಬ ಅಂತ ಹೇಳ್ಬೋದು.
ಸರಿ, ಹಾಗಾದ್ರೆ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಇಲ್ಲೊಂದು ಪ್ರಶ್ನೆ ಇದೆ. ಒಬ್ಬ ಕವಿಯ ಸೂಕ್ಷ್ಮತೆ, ಒಬ್ಬ ಮಂತ್ರಿಯ ಚಾಣಾಕ್ಷತನ, ಒಬ್ಬ ಸೇನಾಧಿಪತಿಯ ವ್ಯೂಹಾತ್ಮಕ ಯೋಚನೆ, ಈ ಮೂರು ಬೇರೆ ಬೇರೆ ಗುಣಗಳು ಜನ್ನನ ವ್ಯಕ್ತಿತ್ವದಲ್ಲಿ ಸೇರ್ಕೊಂಡಿದ್ವು. ಇವುಗಳು ಅವರ ಬರವಣಿಗೆ ಮೇಲೆ, ಅಂದ್ರೆ ಕೃತಿಗಳ ಮೇಲೆ ಹೇಗೆ ಪ್ರಭಾವ ಬೀರಿದ್ವು? ಆತನ ಯಾವ ಪಾತ್ರ ಬೇರೆ ಪಾತ್ರಗಳ ಮೇಲೆ ಹೆಚ್ಚು ಪರಿಣಾಮ ಬೀರಿರಬಹುದು? ಇದನ್ನ ಯೋಚಿಸೋದು ಒಂದು ಕುತೂಹಲಕಾರಿ ವಿಷಯ ಅಲ್ವಾ? ಇಲ್ಲಿ ಒಂಥರ ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ. ಬೇರೆ ಕವಿಗಳ ತರ ಅಲ್ಲ, ಜನ್ನ ತನ್ನ ಕಾವ್ಯಗಳಲ್ಲೇ ತನ್ನ ಲೈಫ್ ಬಗ್ಗೆ, ತನ್ನ ವ್ಯಕ್ತಿತ್ವದ ಬಗ್ಗೆ ಸಾಕಷ್ಟು ಡೀಟೇಲ್ಸ್ ಕೊಟ್ಟಿದ್ದಾನೆ.
ಹೌದು, ಅದು ನಿಜಕ್ಕೂ ವಿಶೇಷ. ಆ ಕಾಲದಲ್ಲಿ ಕವಿಗಳು ತಮ್ಮ ಬಗ್ಗೆ ಇಷ್ಟು ಹೇಳಿಕೊಳ್ಳೋದು ಬಹಳ ಕಡಿಮೆ.
ಹೌದಲ್ವಾ? ಅವನಿಗೆ ಅಭಿನವ ಶರ್ಮವರ್ಮ ಅಂತ ಬಿರುದಿದ್ದ ಎರಡನೇ ನಾಗವರ್ಮ ಗುರುವಾಗಿದ್ರು ಅಂತನೂ ಗೊತ್ತಾಗುತ್ತೆ.
ಸರಿ, ಆ ಗುರುವಿನ ಪ್ರಭಾವನೂ ಇರಬಾರ್ದು.
ಇರ್ಬೋದು. ಅಷ್ಟೇ ಅಲ್ಲ, ಅವನ ಸುತ್ತಮುತ್ತ ಪೂರ್ತಿ ಸಾಹಿತ್ಯದ ಒಂದು ವಾತಾವರಣವೇ ಇದ್ದಾಗೆ ಕಾಣುತ್ತೆ. ಸೂಕ್ತಿ ಸುಧಾರಣವ ಅಂತ ಕೇಳಿದೀವಲ್ಲ, ಅದನ್ನ ಬರೆದ ಮಲ್ಲಿಕಾರ್ಜುನ ಇವನ ಭಾವ ಅಂತೆ, ಅಂದ್ರೆ ಸೋದರಿಯ ಗಂಡ.
ಹೋ, ಹೌದಾ?
ಆಮೇಲೆ ಕನ್ನಡಕ್ಕೆ ದೊಡ್ಡ ಕೊಡುಗೆ ಕೊಟ್ಟಿರೋ ಕೇಶಿರಾಜ ವ್ಯಾಕರಣಕಾರ, ಅವನು ಇವನ ಸೋದರಳಿಯ.
ಕೇಶಿರಾಜ ಕೇಳಿದ್ದೀನಿ.
ಲಕುಮಾದೇವಿ ಅಂತ ಇವನ ಪತ್ನಿ. ಹೀಗೆ ಒಂದು ದೊಡ್ಡ ಬಳಗವೇ ಇತ್ತು.
ಹೌದು, ಆ ಹಿನ್ನೆಲೆ ಬಹಳ ಗಟ್ಟಿಯಾಗಿದೆ ಅಂತ ಹೇಳ್ಬೋದು. ಇನ್ನು ಅವನ ಕೃತಿಗಳ ಕಡೆ ಬರೋದಾದ್ರೆ ಮುಖ್ಯವಾಗಿ ಎರಡು ದೊಡ್ಡ ಕೃತಿಗಳು, ಒಂದು yashodhara charite, ಇನ್ನೊಂದು anantnath puran. ಇವೆರಡು ತುಂಬಾ ಪ್ರಸಿದ್ಧ.
ಹ್ಮ್ ಹ್ಮ್
ಇದರ ಜೊತೆಗೆ ಅನುಭವ ಮುಕ್ರ ಅಂತ ಒಂದು ಚಿಕ್ಕ ಕೃತಿ ಇದೆ, ಅದು ಕಾಮಶಾಸ್ತ್ರಕ್ಕೆ ಸಂಬಂಧಿಸಿದ್ದು.
ಓ, ಹಾಗಾದ್ರೆ ಕಾವ್ಯಗಳಷ್ಟೇ ಅಲ್ಲದೆ ಬೇರೆ ಪ್ರಕಾರದಲ್ಲೂ ಬರೆದಿದ್ದಾನೆ. ಆ yashodhara charite ಬರದಾಗಲ್ವಾ ಅವನ್ಗೆ hoysala ದೊರೆ ಇಮ್ಮಡಿ ವೀರಬಲ್ಲಾಳ ಕವಿ ಚಕ್ರವರ್ತಿ ಅಂತ ಬಿರುದು ಕೊಟ್ಟಿದ್ದು.
ಹೌದು, ನೀವು ಹೇಳಿದ್ದು ಸರಿ. ಆ ಬಿರುದನ್ನವನು ಬಹಳ ಹೆಮ್ಮೆಯಿಂದ ಸ್ವೀಕರಿಸ್ದ. ಅಷ್ಟೇ ಅಲ್ಲ, ಪೊನ್ನರನ್ನರ ಸಾಲಿಗೆ ತಾನೂ ಸೇರಿದೆ ಅಂತ ಅವರೇ ಬರ್ಕೊಂಡಿದ್ದಾನೆ. ಮನ್ನಿಸಿ ಬಲ್ಲಾಳಂ ಕುಡೆ ಜನ್ನಂ ಕವಿ ಚಕ್ರವರ್ತಿ ವ್ಯಸರಂ ಪಡೆದರ್ ಅಂತ.
ಅಂದ್ರೆ ರಾಷ್ಟ್ರಕೂಟರ ಪೊನ್ನ, ಚಾಲುಕ್ಯರ ರನ್ನ, ಆಮೇಲೆ ಹೊಯ್ಸಳಲ ಜನ್ನ, ಹೀಗೆ ತಾನು ಆ ಸಾಲಿಗೆ ಸೇರಿದ ಅಂತ ಘೋಷಿಸ್ಕೊಂಡಿದ್ದಾನೆ.
ಹೌದು.
ಆದ್ರೆ ಇಲ್ಲಿ ಇನ್ನೊಂದು ವಿಷಯ ಗಮನಿಸಬೇಕು. ಜನ್ನ ಕೇವಲ ಕವಿಯಲ್ಲ, ಅವನು ಕಲಿ ಕೂಡ ಆಗಿದ್ದ.
ಕಲಿ ಅಂದ್ರೆ ಯೋಧನ?
ಹೌದು, ಯೋಧ, ಸೇನಾಧಿಪತಿ. ಇಮ್ಮಡಿ ನರಸಿಂಹನ ಆಸ್ಥಾನದಲ್ಲಿ ದಂಡಾಧೀಶನಾಗಿದ್ದ, ಮಂತ್ರಿಯಾಗಿಯೂ ಕೆಲಸ ಮಾಡಿದ್ದಾನೆ.
ಓ, ಇದು ನಿಜಕ್ಕೂ ಆಶ್ಚರ್ಯ. ಕವಿಯೂ ಹೌದು, ದಂಡಾಧೀಶನೂ ಹೌದು.
ಇದನ್ನು ಅವನೇ ತುಂಬಾ ಆತ್ಮವಿಶ್ವಾಸದಿಂದ ಹೇಳ್ಕೊಳ್ತಾನೆ ನೋಡಿ. ಕಾವ್ಯಕಲಾ ಪರಿಣಿತಿಯೋಳ್ ಕಳಗಕಲಾ ಪರಿಣಿತಿಯೋಳ್ ಭೂಳನೇತ್ರ ನೆನಿಪಂ ಜನ್ನಂ ಅಂತ.
ಅಂದ್ರೆ ಕಾವ್ಯದಲ್ಲೂ ಸರಿ, ಯುದ್ಧ ಕಲೆಯಲ್ಲೂ ಸರಿ ತಾನು ನಿಪುಣ ಅಂತನಾ?
ಅಷ್ಟೇ, ಅಷ್ಟು ಆತ್ಮವಿಶ್ವಾಸ.
ಹಾಗಾದ್ರೆ ಈ ದಂಡಾಧೀಶ, ಮಂತ್ರಿ ಪದವಿಗಳೆಲ್ಲ ಅವನ ಬರವಣಿಗೆ ಮೇಲೆ ಏನಾದ್ರೂ ಪ್ರಭಾವ ಬೀರಿತಾ? ಅವನ ವ್ಯಕ್ತಿತ್ವವನ್ನ ಹೇಗೆ ರೂಪಿಸಿರ್ಬೋದು?
ಖಂಡಿತ ಪರಿಣಾಮ ಬೀರುತ್ತೆ. ಆ ಅಧಿಕಾರ, ಆ ಅನುಭವ ಅವನ ಆತ್ಮವಿಶ್ವಾಸವನ್ನ ಇಮ್ಮಡಿಗೊಳಿಸಿರಬಹುದು. ಅವನ ಕಾವ್ಯಗಳಲ್ಲಿ ಅದು ಸ್ಪಷ್ಟವಾಗಿ ಕಾಣಿಸುತ್ತೆ. ಜೈನ ಧರ್ಮದ ಬಗ್ಗೆ ಅಪಾರವಾದ ಭಕ್ತಿ ಇತ್ತು. ಪರಮಶ್ರೀಜನ ಪಲ್ಲವಲ ತಾತಂ ಅನ್ನುವ ಸಾಲುಗಳು ಇವೆ. ಆದರೆ ವಿನಯಕ್ಕಿಂತ ಹೆಚ್ಚಾಗಿ ಒಂದು ಥರದ ಗಟ್ಟಿಯಾದ ಆತ್ಮಪ್ರತ್ಯಯ, ಅಂದ್ರೆ ಸೆಲ್ಫ್ ಕಾನ್ಫಿಡೆನ್ಸ್, ಅದು ಜನ್ನನಲ್ಲಿ ತುಂಬಾ ಜಾಸ್ತಿ ಇತ್ತು ಅಂತ ವಿಮರ್ಶಕರು ಹೇಳ್ತಾರೆ.
ಹೌದು, ತನಗೆ ವ್ಯಾಕರಣ ಗೊತ್ತು, ತರ್ಕ ಗೊತ್ತು, ನಾಟ್ಯಶಾಸ್ತ್ರ ಗೊತ್ತು ಅಂತ ಎಲ್ಲ ಹೇಳ್ಕೊಂಡಿದ್ದಾನೆ ಅಲ್ವಾ?
ಹೌದು, ಆ ಪಾಂಡಿತ್ಯ ಪ್ರದರ್ಶನನೂ ಇದೆ.
ಹಾಗಾಗಿ ಒಂದ್ ಕಡೆ ಆಳವಾದ ಧರ್ಮನಿಷ್ಠೆ, ಇನ್ನೊಂದ್ ಕಡೆ ತನ್ನ ಸಾಮರ್ಥ್ಯದ ಬಗ್ಗೆ ಅಚಲವಾದ ನಂಬಿಕೆ, ಇವೆರಡೂ ಒತ್ತಿಗೆ ಇದ್ದಾಗೆ ಕಾಣುತ್ತೆ.
ಖಂಡಿತವಾಗಿ. ಆ ಕಾಲದ ಬೇರೆ ಕವಿಗಳಾದ ರನ್ನ, ನಾಗಚಂದ್ರರ ಹಾಗೇನೆ ಜನ್ನನೂ ಅಷ್ಟೇ ಕಾವ್ಯ ಬರೆದ, ಶಾಸನಗಳನ್ನೂ ಬರೆದ. ಅವನ ಕೃತಿಗಳು ಮುಖ್ಯವಾಗಿ ಧಾರ್ಮಿಕ ಕಥೆಗಳನ್ನೇ ಹೇಳಿದ್ರೂ ಸ್ವಲ್ಪ ಸೂಕ್ಷ್ಮವಾಗಿ ನೋಡಿದ್ರೆ ಆ ಕಾಲದ ಕೆಲವು ಮುಖ್ಯವಾದ ವಿಚಾರಗಳು ಅಲ್ಲಿ ಕಾಣಿಸ್ತವೆ.
ಉದಾಹರಣೆಗೆ?
ಈಗ ಯಶೋಧರ ಚರಿತೆಯಲ್ಲೇ ನೋಡಿ, ಜೀವದಯೆಯೇ ಜೈನ ಧರ್ಮಂ, ದಯಾಮೂಲಂ ಧರ್ಮಂ ಅಂತ ಹೇಳ್ತಾನೆ. ಇದೆಲ್ಲೋ ಆ ಕಾಲದಲ್ಲೇ ಇದ್ದ ಬಸವಣ್ಣನವರ ದಯವೇ ಧರ್ಮದ ಮೂಲವಯ್ಯ ಅನ್ನೋ ಮಾತಿಗೆ ಹತ್ರ ಅನಿಸುತ್ತೆ ಅಲ್ವಾ?
ಹೌದು, ನಿಜ. ಆ ಕಾಲದ ಒಂದು ಪ್ರಮುಖ ಚಿಂತನೆ ಅದು.
ಹೌದು, ಅಂದ್ರೆ ತನ್ನ ಧಾರ್ಮಿಕ ಕಥನದಲ್ಲೂ ಆ ಯುಗದ ನೈತಿಕ ಚಿಂತನೆಗಳನ್ನ ಅವನು ಒಂದು ರೀತಿ ಹಿಡಿದಿಟ್ಟಿದ್ದಾನೆ.
ಹಾಗಾದರೆ ಇಷ್ಟೆಲ್ಲ ಮಾತಾಡಿದ ಮೇಲೆ ಒಟ್ಟಾರೆಯಾಗಿ ಜನ್ನನ ಬಗ್ಗೆ ಕೆಲವು ಮುಖ್ಯ ಅಂಶಗಳನ್ನ ಹೇಳೋದಾದ್ರೆ, ಮೊದಲನೆಯದಾಗಿ ತನ್ನ ಬಗ್ಗೆ ತಾನೇ ಸಾಕಷ್ಟು ಬರೆದುಕೊಂಡ ಒಬ್ಬ ಅಪರೂಪದ ಕವಿಚಕ್ರವರ್ತಿ.
ಹೌದು.
ಎರಡನೆಯದು, ಕವಿ ಮಾತ್ರ ಅಲ್ಲ, ಯೋಧ, ದಂಡಾಧೀಶ, ಮಂತ್ರಿ ಕೂಡ ಆಗಿದ್ದವನು, ಕವಿ ಮತ್ತು ಕಲಿ.
ಸರಿ.
ಮೂರನೆಯದು, ಧರ್ಮದಲ್ಲಿ ನಂಬಿಕೆ ಇತ್ತು, ಆದರೆ ಅದಕ್ಕಿಂತ ಹೆಚ್ಚಾಗಿ ತನ್ನ ಸಾಮರ್ಥ್ಯದ ಮೇಲೆ ಅಪಾರವಾದ ವಿಶ್ವಾಸ ಇತ್ತು.
ಖಂಡಿತ.
ಮತ್ತು ಕೊನೆಯದಾಗಿ ತನ್ನ ಕಾಲದ ದಯೆಯಂತಹ ಮುಖ್ಯ ಚಿಂತನೆಗಳನ್ನ ತನ್ನ ಧಾರ್ಮಿಕ ಕೃತಿಗಳಲ್ಲೇ ಸೂಕ್ಷ್ಮವಾಗಿ ತಂದವನು.
ಹೌದು, ನೀವು ಸರಿಯಾಗಿ ಹೇಳಿದ್ರಿ. ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ ನೋಡಿದ್ರೆ ರಾಷ್ಟ್ರಕೂಟರ ಕಾಲಕ್ಕೆ ಪೊನ್ನ, ಚಾಲುಕ್ಯರ ಕಾಲಕ್ಕೆ ರನ್ನ ಹೇಗೋ ಹಾಗೆ hoysala ರ ಕಾಲಕ್ಕೆ ಜನ್ನ ಒಬ್ಬ ಪ್ರಮುಖ ಕವಿ ಚಕ್ರವರ್ತಿ. ಅವನ ಸ್ಥಾನ ಬಹಳ ದೊಡ್ಡದು. ಅವನ ಕೃತಿಗಳಲ್ಲಿ ನನಗೆ ಇನ್ನೊಂದು ವಿಷಯ ತುಂಬಾ ಆಸಕ್ತಿಕರವಾಗಿ ಕಾಣುತ್ತೆ.
ಏನದು?
ಅಂದ್ರೆ ಧರ್ಮದ ಕಟ್ಟಳೆಗಳನ್ನ ಮೀರಿದಾಗ ಮನುಷ್ಯನ ಸಹಜವಾದ ಕಾಮಪ್ರವೃತ್ತಿಗಳು ಹೇಗೆ ವರ್ತಿಸ್ತವೆ, ಮತ್ತೆ ಅದಕ್ಕೆ ಸಿಗೋ ಶಿಕ್ಷೆ ಅಥವಾ ಪರಿಣಾಮ, ಇದು ಗಂಡಿಗೆ ಒಂದ್ ರೀತಿ, ಹೆಣ್ಣಿಗೆ ಇನ್ನೊಂದು ರೀತಿ ಇರುತ್ತಾ ಅನ್ನೋದನ್ನ ಅವನು ತೋರಿಸೋ ರೀತಿ ಇದೆಯಲ್ಲ.
ಓ, ಅಂದ್ರೆ ಲಿಂಗ ತಾರತಮ್ಯದ ಅಥವಾ ಬೇರೆ ಬೇರೆ ಪರಿಣಾಮಗಳ ಬಗ್ಗೆನಾ?
ಹೌದು, ಆ ವ್ಯತ್ಯಾಸಗಳನ್ನ ಅವನು ಹೇಗೆ ಚಿತ್ರಿಸಿದ್ದಾನೆ ಅನ್ನೋದು ಒಂದು ವಿಶಿಷ್ಟವಾದ ಅಧ್ಯಯನದ ವಿಷಯವೇ ಹೌದು. ಇಲ್ಲಿ ನಾವು ಕೊನೆಯದಾಗಿ ಯೋಚಿಸಬೇಕಾದ ಒಂದು ವಿಷಯ ಇದೆ. ಅಂದ್ರೆ ಮನುಷ್ಯನ ವೈಯಕ್ತಿಕ ಆಸೆಗಳು, ಸಹಜವಾದ ಬಯಕೆಗಳು ಒಂದು ಕಡೆ, ಇನ್ನೊಂದು ಕಡೆ ಧರ್ಮದ, ಸಮಾಜದ ನಿಯಮಗಳು, ಕಟ್ಟಳೆಗಳು, ಇವೆರಡರ ನಡುವೆ ನಡೆಯೋ ಸಂಘರ್ಷವನ್ನ ಜನ್ನ ತನ್ನ ಕಥೆಗಳಲ್ಲಿ ತೋರಿಸ್ತಾನೆ. ಈ ಒಳಗಿನ ಹೋರಾಟ, ಅಂದ್ರೆ ನಮ್ಮ ಸಹಜ ಪ್ರವೃತ್ತಿಗಳಿಗೂ ನಾವು ಹಾಕೊಂಡ ನೈತಿಕ ಚೌಕಟ್ಟುಗಳಿಗೂ ನಡುವಿನ ಈ ಸೆಣಸಾಟ ಇದೆಯಲ್ಲ, ಇದು ಆ ಕಾಲದ ಸಮಾಜದ ಬಗ್ಗೆ ಅಷ್ಟೇ ಅಲ್ಲ, ಇವತ್ತಿನ ನಮ್ಮ ಮಾನವ ಸ್ಥಿತಿಯ ಬಗ್ಗೆನೂ ಏನನ್ನೋ ಹೇಳ್ತಿರ್ಬೋದಾ? ಇದು ಸ್ವಲ್ಪ ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ.
ಇವತ್ತಿನ ಚರ್ಚೆಯಲ್ಲಿ ಮುಖ್ಯವಾಗಿ ತರೀಕೆರೆ ಶಾಸನ ಮತ್ತೆ ಜನ್ನ ಅವರೇ ತಮ್ಮ ಬಗ್ಗೆ ಹೇಳ್ಕೊಂಡಿರೋ ಮಾತುಗಳು, ಇವುಗಳ ಆಧಾರದ ಮೇಲೆ ಅವರ ವ್ಯಕ್ತಿತ್ವದ ಬೇರೆ ಬೇರೆ ಮುಖಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ. ಮೊದಲಿಗೆ ಈ ತರೀಕೆರೆ ಶಾಸನ ಇದೆಯಲ್ಲ, ಇದು ಜನ್ನನ ಹಿನ್ನೆಲೆ ಬಗ್ಗೆ ಏನ್ ಹೇಳುತ್ತೆ?
ಹೌದು, ನೋಡಿ, ಈ ತರೀಕೆರೆ ಶಾಸನ ಒಂದು ಬಹಳ ಮುಖ್ಯವಾದ ಸುಳಿವು ಕೊಡುತ್ತೆ. ಏನಪ್ಪಾ ಅಂದ್ರೆ, ಇದರ ಪ್ರಕಾರ ಜನ್ನ ಕೌಶಪ ಗೋತ್ರಕ್ಕೆ ಸೇರಿದವನು ಅಂತ ಗೊತ್ತಾಗುತ್ತೆ.
ಓ, ಕೌಶಪ ಗೋತ್ರ.
ಹೌದು, ಇದು ಆ ಕಾಲದ ಒಂದು ಸಾಮಾಜಿಕ ಹಿನ್ನೆಲೆಯನ್ನ, ಅವರ ವಂಶ, ಸ್ಥಾನಮಾನ ಗುರುತಿಸೋಕೆ ಒಂದು ಮುಖ್ಯವಾದ ಅಂಶ ಅಲ್ವಾ?
ಹೌದು ಹೌದು.
ಅಂದ್ರೆ ಒಂದು ಸೋಷಿಯಲ್ ಬ್ಯಾಕ್ಗ್ರೌಂಡ್ ನಮಗೆ ಇದರಿಂದ ಸಿಗುತ್ತೆ. ಇದರ ಜೊತೆಗೆ ಜನ್ನ ತನ್ನ ಅನಂತನಾಥ ಪುರಾಣದಲ್ಲಿ ತನ್ನ ಬಗ್ಗೆ ತಾನೇ ಹೇಳ್ಕೊಂಡಿರೋ ಮಾತುಗಳಿದೆಲ್ಲ, ಅವು ಇನ್ನೂ ಒಂಥರ ಇಂಟ್ರೆಸ್ಟಿಂಗ್ ಆಗಿವೆ.
ನಿಜ. ಅದ್ರಲ್ಲಿ ಆ ಒಂದು ಮಾತು ತುಂಬಾನೇ ಫೇಮಸ್ ಆಗಿದೆ ಅಲ್ವಾ? ನಿಂದಿರೆ ದಂಡಾಧೀಶಂ ಕುಳ್ಳಿಲೆ ಮಂತ್ರಿ ತೊಡಂಕೆ ಕವಿ ಜನಾರ್ದನ ದೇವಂ ಅಂತ. ಇದು ಕೇಳೋಕೆ ಬಹಳ ಗಂಭೀರವಾಗಿದೆ.
ಹೌದು.
ಇದರ ಅರ್ಥ ಏನು? ಇದು ಜನ್ನನ ವ್ಯಕ್ತಿತ್ವದ ಬಗ್ಗೆ ನಮ್ಗೇನ್ ತಿಳಿಸ್ಕೊಡುತ್ತೆ?
ಇದು ಆಕ್ಚುಲಿ ಜನ್ನನ ಮಲ್ಟಿ ಟ್ಯಾಲೆಂಟೆಡ್ ವ್ಯಕ್ತಿತ್ವವನ್ನ ಮತ್ತೆ ಅವನ ಕಾಲದಲ್ಲಿ ಅವನಿಗಿದ್ದ ಉನ್ನತ ಸ್ಥಾನಮಾನವನ್ನ ನೇರವಾಗಿ ತೋರಿಸುತ್ತೆ.
ಹೇಗೆ?
ಅಂದ್ರೆ ತಾನು ನಿಂತ್ರೆ ಸೇನಾಧಿಪತಿ, ಅಂದ್ರೆ ದಂಡಾಧೀಶ, ಕುಳಿತರೆ ಮಂತ್ರಿ, ಇನ್ನು ಕಾವ್ಯ ರಚನೆಗೆ ಅಂತ ತೊಡಗಿದ್ರೆ ತಾನೊಬ್ಬ ಕವಿ, ಕವಿ ಜನಾರ್ದನ ಅಂತ ಅವರೇ ಹೇಳ್ಕೊತಾರೆ.
ಓ,
ಇದು ಬರೀ ಹೆಮ್ಮೆ ಅಷ್ಟೇ ಅಲ್ಲ, ಆಡಳಿತದಲ್ಲೂ ಸರಿ, ಈ ಸೃಜನಾಶೀಲತೆ ಅಂದ್ರೆ ಕಾವ್ಯದಲ್ಲೂ ಸರಿ, ಎರಡರಲ್ಲೂ ತನಗಿದ್ದ ಕೆಪಾಸಿಟಿ ಮತ್ತೆ ಆ ಒಂದು ಸಕ್ರಿಯ ಪಾತ್ರವನ್ನ ಅವರೇ ಒತ್ತಿ ಹೇಳ್ತಾ ಇರೋ ಹಾಗೆ.
ಹೌದು. ಆ ಕಾಲದಲ್ಲಿ hoysala ರ ಆಸ್ಥಾನದಲ್ಲಿ ಹೀಗೆ ಹಲವು ಪಾತ್ರೆಗಳನ್ನ ನಿಭಾಯಿಸೋದು ಅಷ್ಟೊಂದು ಅಸಾಮಾನ್ಯ ಆಗಿರ್ಲಿಲ್ಲ ಅನ್ಸುತ್ತೆ.
ಇಲ್ಲ, ಆದ್ರೆ ಜನ್ನ ಅದನ್ನ ಬಹಳ ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾನೆ. ಅಷ್ಟೇ ಅಲ್ಲ, ತನ್ನನ್ನು ಅನುಭವವಾದಿ ಅಂತ, ಅಂದ್ರೆ ಅನುಭವದಿಂದ ತಿಳಿದವನು ಮತ್ತೆ ಮಹತ್ತರವಾದ ವ್ಯಕ್ತಿ ಅಂತಾನೂ ಕರೆದುಕೊಂಡಿದ್ದಾನೆ. ಇದು ಅವರ ಕಾನ್ಫಿಡೆನ್ಸ್ ತೋರಿಸುತ್ತೆ.
ಅಂದ್ರೆ ಈ ಅಡ್ಮಿನಿಸ್ಟ್ರೇಟಿವ್ ಜವಾಬ್ದಾರಿಗಳ ಜೊತೆ ಜೊತೆಗೇನೆ ಕಾವ್ಯ ರಚನೆಯಲ್ಲೂ ಅಷ್ಟೇ ಆಳವಾಗಿ ತೊಡಗಿಸ್ಕೊಂಡಿದ್ರು ಅನ್ನೋದು ಒಂಥರ ವಿಶೇಷ ಅಲ್ವಾ?
ಖಂಡಿತವಾಗಿ. ಸರಿ, ಅವರ ಇನ್ನೊಂದು ಮಾತಿದೆ ನೋಡಿ, ಜಗದೊಳ ತಾನಿತ್ತ ಕೈಯಲ್ಲದೆ ಒಡ್ಡಿದ ಕೈಯಲ್ಲ ಪಿಂಪು. ಇದರ ಅರ್ಥ ಏನು? ಆಹಾ, ಈ ಮಾತು ಜನ್ನನ ಉದಾರತೆಯನ್ನ, ಅಂದ್ರೆ ಅವರ ಜನರಾಸಿಟಿಯನ್ನ, ದಾನಶೀಲತೆಯನ್ನ ಸ್ಪಷ್ಟವಾಗಿ ಹೇಳುತ್ತೆ.
ಹೇಗೆ?
ಅಂದ್ರೆ ತಾನು ಜಗತ್ತಿಗೆ ಕೊಟ್ಟವನೇ, ಇತ್ತ ಕೈ, ಬೇಡಿ ಪಡೆದವನಲ್ಲ, ಒಡ್ಡಿದ ಕೈ ಅನ್ನೋದು ಇದರ ಅರ್ಥ. ಇದು ಅವರ ಆರ್ಥಿಕ ಸ್ಥಿತಿಯನ್ನಷ್ಟೇ ಅಲ್ಲ, ಅವರ ಘನತೆ, ಆ ಸ್ವಾಭಿಮಾನವನ್ನು ಕೂಡ ಸೂಚಿಸುತ್ತೆ.
ಬಹುಶಃ ಆ ಕಾಲದಲ್ಲಿ ದೊಡ್ಡ ಸ್ಥಾನದಲ್ಲಿ ಇರೋರಿಂದ ಇದನ್ನ ನಿರೀಕ್ಷೆ ಮಾಡ್ತಿದ್ರು ಅನ್ಸುತ್ತೆ. ಒಂಥರ ಸಾಮಾಜಿಕ ಜವಾಬ್ದಾರಿ ಥರ. ತನ್ನ ಸ್ಟೇಟಸ್ಗೆ ತಕ್ಕ ಹಾಗೆ ದಾನಧರ್ಮ ಮಾಡ್ತಿದ್ದೆ ಅನ್ನೋ ಒಂದು ಹೆಮ್ಮೆ ಅವರಲ್ಲಿ ಕಾಣುತ್ತೆ.
ಹೌದು, ಅವರ ವ್ಯಕ್ತಿತ್ವದ ಈ ಗಾಂಭೀರ್ಯ, ಉದಾರತೆ, ಆಮೇಲೆ ಈ ಬಹುಮುಖ ಪ್ರತಿಭೆ, ಇದರ ಜೊತೆಗೆ ಅವರು ಹಿಂದಿನ ದೊಡ್ಡ ಕವಿಗಳಾದ ರನ್ನ ಮತ್ತೆ ಪೊನ್ನರಿಗೆ ತಮ್ಮನ್ನು ಹೋಲಿಸ್ಕೊಂಡಿರೋ ಬಗ್ಗೆನೂ ಉಲ್ಲೇಖ ಇದೆಯಲ್ವಾ?
ಹೌದೌದು, ಅದು ಕೂಡ ಬಹಳ ಮುಖ್ಯವಾದ ಪಾಯಿಂಟ್. ಜನ್ನ ಏನ್ ಹೇಳ್ತಾನೆ ಅಂದ್ರೆ, ತಾನು ರನ್ನನ ಹಾಗೆ ವೈಯಾಕರಣು, ಅಂದ್ರೆ ಗ್ರಾಮರ್ನಲ್ಲಿ ಎಕ್ಸ್ಪರ್ಟ್, ಹಾಗೇನೆ ಪೊನ್ನನ ಹಾಗೆ ಅಸಹಾಯಕ ಕವಿಯೂ ಆಗಿದ್ದೆ ಅಂತ ಹೇಳ್ಕೊಂಡಿದ್ದಾನೆ.
ಅಸಹಾಯಕ ಕವಿ, ಇದರ ಅರ್ಥ ಏನು? ಸಹಾಯ ಇಲ್ಲದ ಕವಿ ಅಂತನಾ?
ಇಲ್ಲಿ ಅಸಹಾಯಕ ಕವಿ ಅನ್ನೋ ಪದವನ್ನು ಸ್ವಲ್ಪ ಗಮನಿಸಬೇಕು. ಅದರ ನೇರ ಅರ್ಥ ಸಹಾಯವಿಲ್ಲದ ಅಂತ ಆದ್ರೂ ಕಾಂಟೆಕ್ಸ್ಟ್ ನೋಡಿದ್ರೆ ಸರಿಸಾಟಿ ಇಲ್ಲದ, ಅದ್ವಿತೀಯ ಅಥವಾ ಅಸಾಧಾರಣ ಕವಿ ಅನ್ನೋ ಅರ್ಥದಲ್ಲಿ ಬಳಸಿರ್ಬೋದು ಅಂತ ವಿದ್ವಾಂಸರು ಹೇಳ್ತಾರೆ.
ಓಕೆ.
ಆದ್ರೆ ಇದರ ನಿಖರವಾದ ಅರ್ಥದ ಬಗ್ಗೆ ಇನ್ನೂ ಸ್ವಲ್ಪ ಚರ್ಚೆಗಳಂತೂ ನಡೀತಾನೇ ಇವೆ.
ಹಾಗಾದ್ರೆ ಈ ರೀತಿ ಹೋಲಿಕೆ ಮಾಡಿಕೊಂಡಿರೋದ್ರ ಉದ್ದೇಶ ಏನಿದ್ದಿರಬಹುದು? ಇದು ಅವರ ವಿನಯವನ್ನ ತೋರಿಸ್ತಾ ಅಥವಾ ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ನನ್ನ ಸ್ಥಾನ ಇದು ಅಂತ ಗುರುತಿಸ್ಕೊಳ್ಳೋ ಪ್ರಯತ್ನನಾ?
ಅದು ಬಹುಶಃ ಎರಡೂ ಆಗಿರಬಹುದಲ್ವಾ? ಹಿಂದಿನ ಮಹಾಕವಿಗಳಿಗೆ ಗೌರವ ಕೊಡ್ತಾ ಅದೇ ಸಮಯದಲ್ಲಿ ಅವರ ಪರಂಪರೆಯಲ್ಲಿ ತಾನೂ ಒಬ್ಬ ಗಟ್ಟಿಯಾದ ಕವಿ ಅನ್ನೋದನ್ನ ಸೂಚಿಸೋ ಪ್ರಯತ್ನ ಇರಬಹುದು. ರನ್ನನ ವ್ಯಾಕರಣ ಪಾಂಡಿತ್ಯ, ಪೊನ್ನನ ಕಾವ್ಯ ಪ್ರತಿಭೆ ಇವುಗಳನ್ನ ಹೇಳೋ ಮೂಲಕ ಆ ಗುಣಗಳು ತನ್ನಲ್ಲೂ ಇವೆ ಅಂತ ಪರೋಕ್ಷವಾಗಿ ಹೇಳ್ತಾ ಇರ್ಬೋದು. ಇದು ಆ ಕಾಲದ ಲಿಟ್ರರಿ ಸೀನ್ ಬಗ್ಗೆ, ಆ ಪರಂಪರೆ ಬಗ್ಗೆ ಅವರಿಗಿದ್ದ ಅರಿವನ್ನ ತೋರಿಸುತ್ತೆ.
ಒಟ್ಟಾರೆಯಾಗಿ ನೋಡಿದ್ರೆ ಈ ಚರ್ಚೆಯಿಂದ ಜನ್ನನ ವ್ಯಕ್ತಿತ್ವದ ಹಲವು ಆಯಾಮಗಳು ನಮ್ಗೆ ಗೊತ್ತಾದವು. ಅವರ ಕೌಶ್ಯಪ ಗೋತ್ರದ ಹಿನ್ನೆಲೆ ಇರ್ಬೋದು, ಆಮೇಲೆ ಆಡಳಿತಗಾರನಾಗಿ ಅಂದ್ರೆ ದಂಡಾಧೀಶ, ಮಂತ್ರಿ ಮತ್ತೆ ಕವಿಯಾಗಿ ಅವರ ಮಲ್ಟಿಪಲ್ ರೋಲ್ಸ್, ಅವರ ಅನುಭವ, ಆಮೇ ಉದಾರತೆ ಮತ್ತೆ ರನ್ನ ಪೊನ್ನರ ಬಗ್ಗೆ ಅವರಿಗಿದ್ದ ದೃಷ್ಟಿಕೋನ, ಇವೆಲ್ಲ ಸೇರಿ ಜನ್ನನ ಒಂದು ಕಾಂಪ್ಲೆಕ್ಸ್ ಆದ ವ್ಯಕ್ತಿತ್ವ ನಮ್ಮುಂದೆ ಬರುತ್ತೆ.
ಹೌದು. ಖಂಡಿತವಾಗಿಯೂ. ಈ ಅಂಶಗಳೆಲ್ಲ ಜನ್ನನನ್ನ ಬರೀ ಒಬ್ಬ ಕವಿಯಾಗಿ ನೋಡೋದಕ್ಕಿಂತ ಅವರ ಕಾಲದ ಒಬ್ಬ ಪ್ರಭಾವಿ ವ್ಯಕ್ತಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡ್ತವೆ. ಇಲ್ಲಿ ಒಂದು ಪ್ರಶ್ನೆ ಹಾಗೆ ಉಳಿಯುತ್ತೆ ನೋಡಿ.
ಏನು?
ಒಬ್ಬ ದಂಡಾಧೀಶನಾಗಿ, ಮಂತ್ರಿಯಾಗಿ ಮತ್ತೆ ಕವಿಯಾಗಿ, ಈ ಮೂರು ಬೇರೆ ಬೇರೆ ತರಹದ, ಬಹುಶಃ ಬೇರೆ ಬೇರೆ ಸ್ಕಿಲ್ಸ್ ಬೇಕಾಗಿರೋ ಪಾತ್ರಗಳ ಮಧ್ಯೆ ಜನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ದ?
ಅದು ನಿಜಕ್ಕೂ ಯೋಚಿಸಬೇಕಾದ ವಿಷಯ.
ಹಾಗೆ ಪೊನ್ನನಿಗೆ ಸಂಬಂಧಪಟ್ಟ ಹಾಗೆ ಬಳಸಿದ ಆ ಅಸಹಾಯಕ ಕವಿ ಅನ್ನೋ ಪದದ ಹಿಂದಿನ ನಿಜವಾದ ಭಾವನೆ ಏನು? ಅದು ತುಂಬಾ ಗೌರವನ ಅಥವಾ ಒಂಥರ ಸೂಕ್ಷ್ಮವಾದ ವಿಮರ್ಶನ? ಇದರ ಬಗ್ಗೆ ಇನ್ನಷ್ಟು ಯೋಚನೆ ಮಾಡೋಕೆ ಅವಕಾಶ ಇದೆ.